ಹಾಯ್, ಎಲ್ಲರಿಗೂ ನಮಸ್ಕಾರ. 2023 ಮತ್ತು 24 ಜುಲೈಯಿಂದ ಡಿಜಿಟಲ್ ಅಕಾಡೆಮಿಕ್ ಪ್ಲಾಟ್ಫಾರ್ಮ್ ಆನ್ಲೈನ್ ಅಪ್ಲಿಕೇಶನ್ನ ಲಾಂಚ್ ಮಾಡಿದ್ದಾರೆ KSO ಇವರನ್ನೇ. ಮೇನ್ ರೀಸನ್ ಏನಂದರೆ, ಕಂಪ್ಲೀಟ್ ಮಾಹಿತಿ, ಅಂದರೆ ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ ಬಂದು ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟ್ಸ್ಗೆ ಡೈರೆಕ್ಟಾಗಿ ಹೋಗಲಿ ಮತ್ತೆಲ್ಲ ಇನ್ಫಾರ್ಮೇಷನ್ ಡೈರೆಕ್ಟಾಗಿ ಸ್ಟೂಡೆಂಟ್ಸ್ ಸಿಗಲಿ ಅನ್ನೋ ರೀಸನಿಂದ. ನೀವು ಅಡ್ಮಿಷನ್ ಆಗಬೇಕಾದ್ರೆ ಯಾವ ಮೊಬೈಲ್ ನಂಬರ್ ಕೊಟ್ಟಿದ್ರಿ, ಅದೇ ಮೊಬೈಲ್ ನಂಬರಿಂದನೇ ಲಾಗಿನ್ ಮಾಡ್ಕೊಳ್ಳಿ. OTP ಬರುತ್ತೆ. ಅದಾದಮೇಲೆ ಅಪ್ಲಿಕೇಶನ್ಸ್ನ ನೀವು ಯೂಸ್ ಮಾಡ್ಬೋದು. ಫಸ್ಟು ನೀವು ಅಪ್ಲಿಕೇಶನ್ ಓಪನ್ ಆಗ್ತಿದ್ದಂಗೆ ಸ್ಟೂಡೆಂಟ್ ನೇಮು ಮತ್ತು ಇಯರು ಮತ್ತು ಯಾವ ಸಬ್ಜೆಕ್ಟ್ ಅಂತ ಕೊಡ್ತಾರೆ, ಫಸ್ಟೇ ಇರುತ್ತೆ. ಅದನ್ನು ಒಂದು ಸಲ ವೆರಿಫೈ ಮಾಡ್ಕೊಳ್ಳಿ. ಇನ್ ಕೇಸ್ ಮಿಸ್ ಮ್ಯಾಚ್ ಇತ್ತಂದರೆ ಕಾಲೇಜ್ ಹತ್ರನೇ ಹೋಗಿ ಇನ್ಫಾರ್ಮೇಷನ್ ಕೇಳಿ. ಆಲ್ಮೋಸ್ಟ್ ಎಲ್ಲರಿಗೂ ಕರೆಕ್ಟ್ ಇರುತ್ತೆ ಅನ್ಕೋತೀನಿ. ಫಸ್ಟೇ ನೀವು ಗ್ರೂಪಲ್ಲೆಲ್ಲ ಮೆಸೇಜ್ ಹಾಕ್ತಿರ್ತೀರ, ಟೆಲಿಗ್ರಾಮಲ್ಲಿ ಹಾಕಿರ್ತೀರ, ತುಂಬ ಸಲ ಕಮೆಂಟ್ಸ್ ಮಾಡ್ತಿರ್ತೀರ, ಓಲ್ಡ್ ಕ್ವಶನ್ಸ್ ಪೇಪರ್ಸ್ ಎಲ್ಲಿ ಸಿಗುತ್ತೆ ಮತ್ತು ಅಸೈನ್ಮೆಂಟ್ ಬರ್ದಿದ್ದೀವಿ ಫ್ರಂಟ್ ಪೇಜಲ್ಲಿ ಸಿಗುತ್ತೆ ಅಂತ ಎಷ್ಟೊಂದು ಜನಕ್ಕೆ ಮೆಸೇಜ್ ಮಾಡ್ತಿರ್ತೀರ. ಸಮ್ಟೈಮ್ಸ್ ಕೆಲವೊಬ್ರು ರಿಪ್ಲೈ ಮಾಡಿರಲ್ಲ. ನೀವು ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ. ಈ ಅಪ್ಲಿಕೇಶನಲ್ಲೇ ನಿಮಗೆಲ್ಲ ಅವೈಲೇಬಲ್ ಇರುತ್ತೆ. ಫಸ್ಟೇ ಅಲ್ಲಿ ಶೋ ಆಗ್ತಿರುತ್ತೆ. ನೀವು ಅಪ್ಲಿಕೇಶನ್ ಓಪನ್ ಆಗ್ತಿದ್ದಂಗೆ ಅಲ್ಲೇ ರೆಡ್ ಕಲರ್ ಸಿಂಬಲಲ್ಲಿ ಶೋ ಆಗ್ತಿರುತ್ತೆ, "Assignments front sheets to download" ಅಂತ ಇರುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ, ಶೀಟ್ಸ್ ಡೌನ್ಲೋಡ್ ಆಗುತ್ತೆ. Next received exam time table ಅಂತಲೂ ಇರುತ್ತೆ. ನಿಮಗೆ ಎಕ್ಸಾಮ್ ಟೈಮ್ ಟೇಬಲ್ ಯಾವಾಗ ಯಾವಾಗಿರುತ್ತೆ ಮತ್ತು ಯಾವ ಡೇಸಲ್ಲಿ ಎಕ್ಸಾಮ್ಸ್ ಇರುತ್ತೆ, ನೀವು ಅದನ್ನು ಕೇಳೋಗಿರಲ್ಲ. ಅದನ್ನು ಕೂಡ ನಿಮಗೆ ಅಪ್ಲಿಕೇಶನ್ಸ್ ಒಳಗಡೆ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ಇನ್ಫಾರ್ಮೇಷನ್ಸ್ ಎಲ್ಲ ಬರುತ್ತೆ. ಮತ್ತು ಯಾವ ಡೇಟಲ್ಲಿ ಎಕ್ಸಾಮ್ಸ್ ಇದೆ, ಟೈಮಿಂಗ್ಸ್ ಏನು, ಎಲ್ಲಿ ಪ್ಲೇಸು ಎಲ್ಲ ನಿಮಗೆ ಅದರಲ್ಲೇ ಅವೈಲೇಬಲ್ ಇರುತ್ತೆ. ನೀವು ನೀಟಾಗಿ ಅಪ್ಲಿಕೇಶನ್ ಒಂದ್ಸಲ ಚೆಕ್ ಮಾಡಿ, ನೀಟಾಗಿ ನೋಡಿ. ಇನ್ಫಾರ್ಮೇಷನ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಅದರಲ್ಲೇ ಇರುತ್ತೆ. ಯಾರನ್ನೂ ಕೇಳೋ ಅವಶ್ಯಕತೆ ಇರಲ್ಲ. ನಿಮಗೆ ಓಲ್ಡ್ ಕ್ವಶನ್ ಪೇಪರು ಅಷ್ಟೇ SLM self learning materials ಒಳಗಡೆನೇ ಸಿಗುತ್ತೆ. ಅಲ್ಲೇ ಕ್ವಶನ್ಸ್ ಪೇಪರ್ಸ್ ಅಂತ ಇರುತ್ತೆ. ನಿಮಗೆ ಯಾವ ಇಯರ್ದು 2022, 23, 24ದೆಲ್ಲ ಅವರೇ ಅಪ್ಲೋಡ್ ಮಾಡಿರ್ತಾರೆ. ಸೊ ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ ಡೌನ್ಲೋಡ್ ಮಾಡ್ಕೊಬೋದು. SLM ಅಂತ ಇರುತ್ತೆ ಮತ್ತು ವೀಡಿಯೋ ಇರುತ್ತೆ, ಆಡಿಯೋ ಇರುತ್ತೆ, ಕ್ವಶನ್ಸ್ ಪೇಪರ್ಸ್ ಇರುತ್ತೆ. ಹಾಗೆಯೇ ನೀವು ವೀಡಿಯೋಸ್ ಏನಾದರೂ ಅವ್ರ ರಿಲೇಟೆಡ್ ಲೆಕ್ಚರರ್ ಏನಾದರೂ ವೀಡಿಯೋಸ್ ಅಪ್ಲೋಡ್ ಮಾಡಿದರೆ ನಿಮಗೆ ವೀಡಿಯೋಸ್ ಸಿಗುತ್ತೆ. ಇನ್ ಕೇಸ್ ಆಡಿಯೋ ಅಪ್ಲೋಡ್ ಮಾಡಿದರೆ ಆಡಿಯೋ ಸಿಗುತ್ತೆ. ಅವ್ರು ನಿಮಗೆ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾರೆ, ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಮಾಡಿರ್ತಾರೆ. ಇನ್ ಕೇಸ್ ನೀವು ಆನ್ಲೈನ್ ಕ್ಲಾಸ್ ಅಟೆಂಡ್ ಆಗಿಲ್ಲ ಅಂದರೆ ರೆಕಾರ್ಡೆಡ್ ಕ್ಲಾಸಸ್ ಇರುತ್ತೆ. ಅವರೇ ಅಪ್ಲೋಡ್ ಮಾಡಿರ್ತಾರೆ ಅಪ್ಲಿಕೇಶನ್ಸಲ್ಲಿ. ನೀವು ಬೇಕಾದ್ರೆ ರೆಕಾರ್ಡೆಡ್ ಕ್ಲಾಸಸ್ನ ಕೇಳ್ಬೋದು. ಇದೇ ಥರ ಎಲ್ಲ ಇನ್ಫಾರ್ಮೇಷನು ಆಲ್ಮೋಸ್ಟ್ ನಿಮಗೆ ಈ ಅಪ್ಲಿಕೇಶನಲ್ಲಿ ಸಿಕ್ಕಿರುತ್ತೆ. ನೀವೆಲ್ಲ ಇಲ್ಲೇ ಚೆಕ್ ಮಾಡಿಕೊಂಡ್ರೆ ನೀವು ಯಾರ ಹತ್ರನೂ ಕೇಳೋ ಆಗಿರಲ್ಲ, ನೀವು ಯಾವ ಗ್ರೂಪ್ಗೂ ಟೆಕ್ಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ನೆಕ್ಸ್ಟ್ ಬಂದು ಅಸೈನ್ಮೆಂಟ್ಸ್ ಇದೆ. ಟಾಪಿಕ್ಸ್ ಅಷ್ಟೇ. ಮುಂಚೆ KSOಲಿ 2023 ಬ್ಯಾಕು ಅವರೇ ಕಾಲೇಜಲ್ಲೇ ಗ್ರೂಪಲ್ಲಿ ಅಪ್ಲೋಡ್ ಮಾಡ್ತಾಯಿದ್ರು. ಅದನ್ನು ಬರ್ದು ಸ್ಟೂಡೆಂಟ್ಸ್ ತೊಗೊಂಡೋಗಿ ಕಾಲೇಜ್ಗೆ ಸಬ್ಮಿಟ್ ಮಾಡಬೇಕಿತ್ತು. ಬಟ್ ಇವಾಗ 2023-24 ಜುಲೈಯಿಂದ ಕಾಲೇಜಲ್ಲಿ ಅಸೈನ್ಮೆಂಟ್ಸ್ನ ಸಬ್ಮಿಟ್ ಮಾಡ್ಕೊಳ್ಳಲ್ಲ, ಅವ್ರು ತಗೋತಾ ಇಲ್ಲ. ಇವಾಗ ನೀವು ಆನ್ಲೈನಲ್ಲೇ ಈ ಅಪ್ಲಿಕೇಶನಲ್ಲೇ ನೀವು ಸಬ್ಮಿಟ್ ಮಾಡಬೇಕು. ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಒಂದು ವೀಡಿಯೋದಲ್ಲಾದರೆ ತುಂಬ ಲೆಂತಿ ಆಗಿಬಿಡುತ್ತೆ, ಕೇಳೋಕ್ಕೂ ಆಗಲ್ಲ, ಬೋರ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಇನ್ಫಾರ್ಮೇಷನ್ಸ್ ಕೊಡ್ತೀನಿ. ಬಟ್ ನಿಮಗೆ ಅಸೈನ್ಮೆಂಟ್ಸ್ ಟಾಪಿಕ್ಸ್ ಬಂದು ಈ ಆ್ಯಪಲ್ಲೇ, ಈ ಅಪ್ಲಿಕೇಶನ್ಸಲ್ಲೇ ಸಿಗುತ್ತೆ. ನೀವು ಅಸೈನ್ಮೆಂಟ್ಸ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಸಬ್ಜೆಕ್ಟ್ ಇರುತ್ತೆ. ಆ ಸಬ್ಜೆಕ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅಲ್ಲಿ ಶೋ ಆಗ್ತಿರುತ್ತೆ. ಫುಲ್ ಕೆಳಗಡೆ ಬನ್ನಿ, ಅಲ್ಲಿ ಸಿಂಬಲ್ ಇರುತ್ತೆ, ನೀವು ನೋಡ್ಬೋದು ಇಲ್ಲ ಡೌನ್ಲೋಡ್ ಮಾಡ್ಬೋದು. ನೀವು ಬರೀ ನೋಡೋದಕ್ಕೆ ಆದರೆ ಅಲ್ಲೇ ಕ್ವಶನ್ಸ್ ಇರುತ್ತೆ, ನೀವು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಜೆಕ್ಟ್ ರಿಲೇಟೆಡೇ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಅಲ್ಲೇ ಅಸೈನ್ಮೆಂಟ್ಸ್ ಟಾಪಿಕ್ಸ್ ಎಲ್ಲ ನಿಮಗೆ ಅಲ್ಲೇ ಕೊಟ್ಟಿರ್ತಾರೆ. Second one SLM self learning material ಅಂತ. ಅದು ಏನಂದರೆ ನಿಮಗೆ ಮುಂಚೆ ಆದರೆ KSO ಅವರು ಟೆಕ್ಸ್ಟ್ ಬುಕ್ಸ್ ಕೊಡ್ತಾಯಿದ್ರು ಓದ್ಕೊಳ್ಳೋದಕ್ಕೆ, ರೆಫರ್ಗೆ ಅಂತ. ಇವಾಗಲೂ ಡಿಗ್ರಿಗೆ ಕೊಡ್ತಾರೆ, ಬಟ್ ಮಾಸ್ಟರ್ ಡಿಗ್ರಿಗೆ, ಪೋಸ್ಟ್ ಗ್ರ್ಯಾಜುಯೇಷನ್ಸ್ ಅವ್ರಿಗೆ ಟೆಕ್ಸ್ಟ್ ಬುಕ್ ಕೊಡಲ್ಲ, ಅವೈಲಬಲ್ ಇರಲ್ಲ. ಅವ್ರಿಗೆ ಏನೇ ಇದ್ರೂ ಸೆಲ್ಫ್ ಮೆಟೀರಿಯಲ್ಸ್ ಅಷ್ಟೇ.
ಯಾವುದೇ ಥರ ಅವರಿಗೆ ಬುಕ್ಸ್ ಕೊಡಲ್ಲ. ಅವ್ರಿಗೆ ಏನೇ ಇದ್ರೂ ಮೆಟೀರಿಯಲ್ಸ್ ಬೇಕಂದರೆ ಈ ಅಪ್ಲಿಕೇಶನ್ಸ್ ಒಳಗಡೆ ಇರುತ್ತೆ. ಅಲ್ಲಿ ಹೋದಾಗ ನೆಕ್ಸ್ಟು ಈ ಮೆಸೇಜ್ ಅಂತ ಇದೆ, ನೆಕ್ಸ್ಟು ಕ್ವಿಜ್ ಅಂತ ಏನೋ ಇದೆ. ಅದೆಲ್ಲ ನಿಮಗೇನು ಯೂಸ್ ಇಲ್ಲ ಅನ್ಕೋತೀನಿ. ಇನ್ ಕೇಸ್ ಇತ್ತಂದರೆ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ಸ್ ಬೇಕಿತ್ತು ಅದರಲ್ಲಿ ಅಂತಂದರೆ. ನೆಕ್ಸ್ಟ್ ಆನ್ಲೈನ್ ಕ್ಲಾಸ್ ಇರುತ್ತೆ. ನಾನು ಯಾವಾಗಲೂ ಹೇಳ್ದಂಗೆ ನಿಮಗೆ ಕ್ಲಾಸಸ್ ಮಾಡ್ತಾರೆ, ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾರೆ. KSO ಇಂದನೇ ಲೆಕ್ಚರರ್ಸ್ ಮತ್ತು ಪ್ರೊಫೆಸರ್ಸು ನಿಮಗೆ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾರೆ. ನಿಮ್ಗೆ in case online class attend ಮಾಡೋಕ್ಕಾಗಿಲ್ಲ ಅಂದರೆ ರೆಕಾರ್ಡೆಡ್ ಕ್ಲಾಸಸ್ಸು ಇರುತ್ತೆ. ನಿಮಗೆ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ರೆಕಾರ್ಡೆಡ್ ಕ್ಲಾಸಸ್ ಟೈಮಿಂಗ್ಸು ಮತ್ತು ಎಲ್ಲ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. ನಾನು ಇನ್ನೊಂದು ಡೆಮೋ ತೋರಿಸಿರ್ತೀನಿ ನಿಮಗೆ ಒಂದು ಕ್ಲಾಸಸ್ದು, ಬಟ್ ಅವರೇ ಟೈಮಿಂಗ್ಸು ಅದೆಲ್ಲ ಅಟೆಂಡ್ ಮಾಡಿರ್ತಾರೆ almost. Okay, next known your subjects. ಕೆಲವೊಬ್ಬರು ಸ್ಟೂಡೆಂಟ್ಸ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಹಾರ್ಡ್ ಕೋರ್ ಯಾವುದು, ಸಾಫ್ಟ್ ಕೋರ್ ಯಾವುದು ಗೊತ್ತಿರಲ್ಲ, ಏನೋ ಒಂದು ಹಾಕಿರ್ತಾರೆ ಅಂತ ಹಾಕ್ಬಿಟ್ಟಿರ್ತಾರೆ. ಬಟ್ ಅದು ಗೊತ್ತಾಗಬೇಕು ನಿಮ್ಗೆ ಯಾವ್ದು ಯಾವ ಸಬ್ಜೆಕ್ಟ್ ನೀವು ತೊಗೊಂಡಿದ್ದೀರಾ ಅಂತ ನಿಮ್ಗೆ ಗೊತ್ತಾಗಬೇಕು. ನೋನ್ your subject ಅಂತ ಇರುತ್ತೆ. ಎಕ್ಸಾಮ್ ನೋಟಿಫಿಕೇಷನ್ಸ್ ಕೆಳಗಡೆ ಇರುತ್ತೆ ನೋಡಿ, ಅಲ್ಲೇ ಇರುತ್ತೆ. ಅಲ್ಲಿ ನೀವು ರೋಲ್ ನಂಬರ್ ಹಾಕಿ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಯಾವ ಸಬ್ಜೆಕ್ಟ್ ಇದೆ ಅಂತ ಗೊತ್ತಾಗುತ್ತೆ. ಓಕೆ, ಗೊತ್ತಾಗಿದೆ ಅನ್ಕೋತೀನಿ ಆಲ್ಮೋಸ್ಟ್ ಎಲ್ಲ. ಏನಾದರೂ ಡೌಟ್ ಇತ್ತಂದರೆ ನಾನು ಕಮೆಂಟ್ ಮಾಡಿ, ನಾನು ರಿಲೇಟೆಡ್ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟು ಅಸೈನ್ಮೆಂಟ್ಸ್ನ ಹೆಂಗೆ ಅಪ್ಲೋಡ್ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಏನಾದ್ರು ಡೌಟ್ ಇತ್ತಂದರೆ ನಂಗೆ ಕಮೆಂಟ್ಸ್ ಮಾಡಿ. Thank you.